ಬಂದಿದ್ದ ಆಕ್ಚುಲಿ ಅವ್ರು ಯಾವಾಗ ಡಿಸ್ಕಸ್ ಮಾಡೋರು ಅಂಡ್ ಈ ಒಂದು ಕಾನ್ಸೆಪ್ಟ್ ಬಂದಾಗ ಫಸ್ಟ್ ಟೈಮ್ ತುಂಬಾ ಡಿಫ್ರೆಂಟ್ ಆಗಿತ್ತು ಬಟ್ ಇವಾಗ ಒಂದು ಇರೋ ಒಂದು ತುಂಬಾ ಹ್ಯೂಜ್ ಒಂದು ಡಿಫ್ರೆಂಟ್ ಆಗಿ ಒಂದು ಶೇಪ್ ತೊಗೊಂಡಿದೆ ಸೊ ಯರ್ ಸೋ ಎಕ್ಸೈಟೆಡ್ ಎಸ್ ಅಂಡ್ ಮ್ಯಾಮ್ ನೀವು ಯಾವಾಗ್ಲೂ ಹೇಳ್ತೀರಾ ಮೋರ್ ದೆನ್ ಅ ವೈಫ್ ನಾನು ಅವರ ಫ್ಯಾನ್ ಆಗಿ ಅವ್ರ ಸಿನಿಮಾಗಳನ್ನ ನೋಡೋದು ತುಂಬಾ ಇಷ್ಟ ಪಡ್ತೀನಿ ಅಂತ ಹೇಳಿ ಆಸ್ ಅ ಉಪ್ಪಿ ಫ್ಯಾನ್ ರಿಯಲ್ ಸ್ಟಾರ್ ಸೂಪರ್ ಸ್ಟಾರ್ ಫ್ಯಾನ್ ಯು ಐ ನೋಡೋದಕ್ಕೆ ನೀವೆಷ್ಟು ಕಾತರದಿಂದ ಬಟ್ ನಾನು अभिमानी बिका दिसोजिंग ಷ್ಟು ತಲೆ ಕೆಡಸ್ಕೊಂಡು ತುಂಬಾ ಇಷ್ಟಪಟ್ಟು ಎಷ್ಟು ಟೈಮ್ ತಗೊಂಡು ಕನ್ಸ್ಯೂಮ್ ಮಾಡ್ಕೊಂಡು ಅವರು ಆ ಸಿನಿಮಾನ ರೆಡಿ ಮಾಡಿದರೆ ಆ ಎಲ್ಲ ಚಾಲೆಂಜಸ್ ನಂತರ ಜನ ಈ ರೀತಿ ಒಂದು ರೆಸ್ಪಾನ್ಸ್ನ ಕೊಡ್ತಿದ್ದಾಗ ನಿಮ್ಮ ಮನಸ್ಸಿಗೆ ಎಷ್ಟು ಸಂತೋಷ ಆಗತ್ತೆ ನಮ್ಮ ಎಲ್ಲಿಸಿ ಉಪ ತುಂಬಾ ಸಂತೋಷ ಆಗ್ತಾ ಇದೆ ಹಾಯ್ ನಮಸ್ಕಾರ ನನ್ನ ಹೆಸರು ಪ್ರಿಯಾಂಕ ಮೂರು ವರ್ಷ ಆದ್ಮೇಲೆ ಸಿಗ್ತಾ ಇದೀರಾ ತುಂಬಾ ಖುಷಿ ಆಗ್ತಿದೆ ಸರ್ ಹಾಯ್ ಹೇಳಿ ಸರ್ ನಮ್ಮ ಮನೆ ನಮ್ಮ ಆನಿವರ್ಸರಿ ಆಯ್ತು ನಾಲ್ಕು ಕಾಯ್ದೆ ನಾನೇ ಮಕ್ಕಳಿದ್ದಾರೆ ಕಾಲೇಜಲ್ಲಿ ಮರ್ತಬಿಟ್ರ ಗೊತ್ತಿಲ್ಲ 3 ವರ್ಷದಿಂದ ಸಿಕ್ತಾನೆ ಇಲಿಲ್ಲ ಇವಾಗ ನಾನು ಹೈಜಾಕ್ ಮಾಡ್ತೀನಿ ಎಂಟ್ರಿ ಆದ ನಂತರ ಶಿಕಾಂತ್ ಅವರೇ ಟೈಮ್ಸ್ ಆಫ್ ಮೈ ಟೈಮ್ ಮರ್ತಬಿಟ್ರಿ ಆನಿವರ್ಸರಿ ವಿಶ್ ಮಾಡಿದ್ರೆ ಮಾಡಿಲ್ವಾ ಇಲ್ಲ ওর ಜೊತೆಲಿ ಸೆಲೆಬ್ರೇಟ್ ಮಾಡಿದ್ತ ಹೈದರಾಬಾದ್ ಅಲ್ಲಿ ಸರ್ ಆನಿವರ್ಸರಿ ಗನ್ನಾ ಸೆಲೆಬ್ರೇಟ್ ಮಾಡ್ಬೇಕು ಪ್ರೊಡ್ಯೂಸರ್ ಡೈರೆಕ್ಟರ್ ಅಲ್ಲ ಸೆಲೆಬ್ರೇಟ್ ಇದು ಯು ಐ ದುಬಾರದು ಶ್ರೀಕಾಂತ್ ಸರ್ ಶ್ರೀಕಾಂತ್ ಸರ್ ನಂಗ್ ಹೆಲ್ಪ್ ಮಾಡಿ ಅದೊಂದು ಹೂವ ಕೊಡಿ ಶ್ರೀಕಾಂತ್ ಸರ್ಗಡೆ ಇರೋ ಮೇಜ್ ಒಂದು ಹೂವ ಕೊಡಿ ಸರ್ ನೋಡಿ ಯಾರು ಕೊಡ್ತಾ ಇದ್ದಾರೆ ಸರ್ ಕೊಡ್ತಾ ಇದ್ದಾರೆ ಈಗ ನಥಿಂಗ್ ನೋಯಿಂಗ್ ಮ್ಯಾಮ್ ಆನಿವರ್ಸರಿ ಅವ್ರಿಗೆ ವಿಶ್ ಮಾಡಿಲ್ಲ ನಾವು ಉಪ್ಪಿ ಸರ್ ಹೆಂಗೆ ಅಂತ ನಮಗ್ ಚೆನ್ನಾಗಿ ಗೊತ್ತು ಸರ್ ಆನ್ ಸ್ಟೇಜ್ ಮೇಡಮ್ ಹಂಗೆ ವಿಶ್ ಮಾಡ್ಬಿಡಿ ಫ್ಲವರ್ ಕೊಡ್ಬಿಡಿ ಕಮಾಲ್ ಸರ್ ನೀವಷ್ಟು ಈಜೆಂಗ್ ಬೇರೆ ಮಾತಾಡ್ಬೇಕು ನಾನು ಧನಂಜಯ ನೀವು ಹೊಸದಾಗಿ ಮದುವೆ ಆಗ್ತಾ ನೀವು ಡೈರೆಕ್ಟ್ ಮಾಡ್ತೀರಾ ಮಾಡಬೇಡಿ ಹೆಂಗಿಂಗ್ ಕಲ್ಸಿ ಸ್ವಲ್ಪ ಮಾತಾಡ್ಬೇಕು ಅವ್ರ ವಿಜಯ್ ನೀವು ಕೂಡ ಡೈರೆಕ್ಟ್ ಮಾಡ್ತೀರಾ ಯಾರು ಒಂದೇ ಟೀಮ್ ಮೆಂಬರ್ಸ್ ನನ್ ಗೊತ್ತು ಶಿವನ ಸ್ವಲ್ಪ ಹೇಳ್ಬಿಡಿ ವಿಶೇಷ ಐತೆಲ್ರಿ ನೋಡಿ ஆல் ಆ ದಿ बेस्ट टू यू आई ಎಲ್ಲರೂ ಮಾತಾಡಬೇಕು ಐ ಡೋನಟ್ ಟೇಕ್ ಟೂ ಮಚ್ ಟೈಮ್ ಸೋ ದಟ್ಸ್ ಓಕೆ ಮ್ಯಾಮ್ ಬಟ್ ಅಟ್ ಲೀಸ್ಟ್ हू ಬಂತು ಮ್ಯಾಮ್ ಥ್ಯಾಂಕ್ ಯು ಅಂಡ್ ಇದಾದ ಮೇಲೆ ಸರ್ ಮ್ಯಾಮ್ ಜೊತೆ ಒನ್ ಟ್ರಕ್ ಫಾರ್ ಸರ್ ಅಷ್ಟೇ ಸರ್ ಬ್ಲಾಕ್ ಸರ್ ಸೂಪರ್ ಸರ್ ಥ್ಯಾಂಕ್ ಯು ಹುವೇ ಹುವೇ ಸಾಂಗ್ ಕೊಟ್ಬಿಟ್ಟಿದಾರಲ್ವಾ ಅದೇ 20 ಇಯರ್ಸ್ ನ ಅದೇ ಇಟ್ಕೊಂಡಿದೀನಿ ನಾನು ಸಾಂಗ್ ಅಷ್ಟೇ ಥ್ಯಾಂಕ್ ಯು ஆல் ದಿ ಬೆಸ್ಟ್ ಟು ಯು ಐ ಥ್ಯಾಂಕ್ ಯು ಸೋ ಮಚ್ ಲವ್ ಯು ऑल ಥ್ಯಾಂಕ್ ಯು ನಮಸ್ತೆ